ಕಾರವಾರ ಭಾಗದಲ್ಲಿ ಸ್ವಲ್ಪ ಮಳೆ ಹೆಚ್ಚಾಗಿರುವಂಥದ್ದು. ರಾಷ್ಟ್ರೀಯ ಹೆದ್ದಾರಿ 66ರ ಭಾಗದಲ್ಲಿ ಈಗ ಕೃತಕ ಪ್ರಭಾವ ಸೃಷ್ಟಿಯಾಗಿರುವಂಥದ್ದು. ನಾವಿವತ್ತು ಕಾರವಾರದ ಚಂಡಿಯ ಭಾಗದಲ್ಲಿದ್ದೀವಿ. ನೀವು ನೋಡ್ಬೋದು ಇಲ್ಲಿ ಮನೆಗಳಿಗೆ ಸಡನ್ಲಿ ಆಗಿ ನೀರು ನುಗ್ಗಿರುವಂಥ, ಹೇಗೆ ನುಗ್ಗುತ್ತೆ? ಪ್ರತಿ ವರ್ಷ ಇದೇ ಭಾಗದಲ್ಲಿ ನೀರು ನುಗ್ತಾನೆ ಇರುತ್ತೆ. ಜನ ನೋವನ್ನು ಹೇಳ್ಕೊಳ್ತಾನೆ ಇರ್ತಾರೆ. ಆದರೆ ಆಡಳಿತ ಮಾತ್ರ ಯಾವುದೇ ಕಾರ್ಯವನ್ನು ಮಾಡೋದೇ ಇಲ್ಲ. ಯಾಕೆ ಅಂತ ಹೇಳ್ತೀನಿ, ಪ್ರತಿ ವರ್ಷವೂ ಇದೇ ಭಾಗದಲ್ಲಿ ನೀರು ಉಗ್ತಾ ಇರುವಂಥದ್ದು. 10 ವರ್ಷದಿಂದ ರಾಷ್ಟ್ರೀಯ ಹೆದ್ದಾರಿ 66ರ ಚತುಷ್ಪಥ ಹೆದ್ದಾರಿ ಕಾಮಗಾರಿಯನ್ನು ಮಾಡ್ತಾನೆ ಇದ್ದಾರೆ IRB ಕಂಪ್ನಿಯವರು. ಆದರೆ ರಸ್ತೆ ಹೆದ್ದಾರಿ ಹೋಗುವಂತಹ ಮಾರ್ಗದ ಅಕ್ಕಪಕ್ಕದಲ್ಲಿರುವಂತಹ ಮನೆಗಳೇನಿದ್ದಾವೆ, ಮನೆಗಳ ಭಾಗಕ್ಕೆ ನೀರು ಹೋಗದಂತೆ ಅವರು ಚರಂಡಿ ವ್ಯವಸ್ಥೆಯನ್ನು ಮಾಡಬೇಕಿತ್ತು. ಅದು ಯಾವುದನ್ನೂ ಮಾಡಲಿಲ್ಲ. ಅದರ ಪರಿಣಾಮ ಇವತ್ತು ಈ ಭಾಗದಲ್ಲಿ ನೀರು ನಿಲ್ತಾ ಇರುವಂಥದ್ದನ್ನು ಕಾಣ್ಬೋದಾಗಿದೆ. ಕಳೆದ 3-4 ವರ್ಷದಿಂದ ಇದೇ ಪರಿಸ್ಥಿತಿ ಇಲ್ಲಿಯ ಜನರದ್ದು. ಈ ರೀತಿಯಾಗಿ ನೀರು ನಿಲ್ಲುತ್ತೆ. ಒಂದು 4 ತಾಸು ಮಳೆ ಬಂತು ಅಂದರೆ ಸಾಕು, ಇಡೀ ಈ ಭಾಗದಲ್ಲಿ ಮನೆಗಳಿಗೆ ನೀರು ನುಗ್ಗುತ್ತೆ. ಯಾಕೆಂತಂದರೆ ರಸ್ತೆಯನ್ನು ಹೈಟ್ ಮಾಡಿದ್ದಾರೆ, ಮನೆಗಳು ಈಗ ತಗ್ಗಾಗಿದ್ದಾವೆ. ಹಾಗಾಗಿ ರಸ್ತೆಯ ಮೇಲೆ ಗುಡ್ಡದ ನೀರು ಹರಿದು ಬಂದಾಗ ನೇರವಾಗಿ ಈ ಭಾಗಕ್ಕೆ ನೀರು ಹರಿದು ಬರ್ತದೆ. ಆಟೋಮೆಟಿಕ್ಕಾಗಿ ಮನೆಗಳು ಸಂಪೂರ್ಣವಾಗಿ ಜಲಾವೃತವಾಗ್ತದೆ. ಮತ್ತು ಇಲ್ಲಿಯ ಜನರನ್ನು ಮತ್ತೆ ಕಾಳಜಿ ಕೇಂದ್ರಕ್ಕೆ ಕಳಿಸೋದು ಸರ್ವೇ ಸಾಮಾನ್ಯ ಆಗಿರುವಂಥದ್ದಾಗಿದೆ. ಈಗ ನಾನು ಇಲ್ಲಿಯ ಜನರನ್ನು ಕೂಡ ಮಾತಾಡ್ತೀನಿ. ಯಾಕಂದರೆ ಪ್ರತಿ ವರ್ಷ ಇದನ್ನೇ ಅನುಭವಿಸ್ತಾ ಇರೋರು ಈಗಲಾದರೂ ಏನಾದರೂ ಶಾಶ್ವತ ಪರಿಹಾರವನ್ನು ಮಾಡ್ತಾರೆ. ಪರಿಹಾರ ಅಂದರೆ ಮನೆ ಕಟ್ಸ್ಕೊಳ್ಳೋದು ಬೇಡ, ಒಂದು ಚರಂಡಿಯನ್ನು ತೆಗೆದು ವ್ಯವಸ್ಥೆ ಮಾಡಿಕೊಟ್ರೆ ಇವರಿಗೆಲ್ಲ ನೀರು ಮನೆಗೆ ಹೋಗದೇ ಇರುವಂಥ ಪರಿಸ್ಥಿತಿಯನ್ನು ತರಬಹುದಾಗಿದೆ.
ಈಗ ಪ್ರತಿ ವರ್ಷಕ್ಕೆ ನೀರು ಬರೋದು ಅದೇ ರೀತಿ. ನೀರು ಬಂದ್ಕೊಂಡು ಆ ಬದಿಯಿಂದ ಒಳಗಿಂದ ನೀರು, ಈ ಬದಿಯಿಂದ ಒಳಗೆ ಒಂದು ಸಾಮಾನು ಉಳೋದಲ್ಲ, ನೀರು ಬಂದ್ಕೊಂಡು ಹಾಳಾಗ್ತೇನೆ. ಪ್ರತಿ ವರ್ಷಕ್ಕೆ ಇದೆ.
ನೀರು ಯಾಕೆ ಬರ್ತದೆ ಅಂತ ಈಗ ಹೆದ್ದಾರಿ ಮೊದಲೆಲ್ಲ ನೀರು ಬರ್ತಿರ್ಲಿಲ್ಲ, ಈಗ ಯಾಕೆ ನೀರು ಬರ್ತಾ ಇದೆ? ಈಗ
ಈಗ ನೀರು ಏನು ಮಾಡೋದು ನನ್ಗೆ ಗೊತ್ತಿಲ್ಲ. ಏನು ಬಂದ್ ಮಾಡಿದೆ ಏನು ಮಾಡಿದೆ ನನ್ಗೆ ಗೊತ್ತಿಲ್ಲ. ಈ ನೀರು ತುಂಬ ಏನು ನನ್ಗೆ ಗೊತ್ತಿಲ್ಲ.
ಇಲ್ಲಿ ಈಗ ಚರಂಡಿ ಮಾಡಿದ್ರ
ಚೇರಣೆ ಮಾಡಿದ್ದಾರೆ ಏನು ಗೊತ್ತಿಲ್ಲ, ಹೆಂಗೆ ಮಾಡಿದಾರೆ ನನ್ಗೆ ಗೊತ್ತಿಲ್ಲ. ನೀರು ತುಂಬ್ಕೊಂಡು ಎಲ್ಲ ಹೊತ್ತಿಗೆ ವರ್ಷಕ್ಕೆ ಪ್ರತಿ ವರ್ಷಕ್ಕೆ ನೀರು ತುಂಬ್ತೇವೆ ಮತ್ತು ಸಾಮಾನು ಒಳಗಡೆ ಎಲ್ಲ ಹಾಳಾಗ್ತೇನೆ.
ಅಲ್ಲ, ಪರಿಹಾರ ಯಾರು ಕೊಡ್ತಾರ ನೀರು ಅದಕ್ಕಿದ್ರೆ?
ಪರಿಹಾರ ಕೊಡೋದಲ್ಲ. ಮೊನ್ನೆ ನೀರು ತುಂಬ್ಕೊಂಡು ಹೋಗಿದ್ದ ಪರಿಹಾರ ಏನೇ ಕೊಡಲಿಲ್ಲ. ಈಗ ನೀರು ತುಂಬ್ಕೊಂಡು ಹೋಗ್ತಾರೆ, ನೋಡ್ತೇರೆ ಹೋಗ್ತೇರು. ಪರಿಹಾರ ಯಾರು ಕೊಡ್ತಾರೆ? ಯಾರು ಕೊಡೋದಲ್ಲ ಅಷ್ಟೇ.
ಹೋಗ ಬಂದ ಪಟ್ಟ ಅಂತೇಳಿ
ಅದೇ ಇದೇ ನೀರು ಕಡಿಮೆ ಆಗ ನೀರು ತುಂಬಾಗ ಹಿಂಗೆ ಮಾಡ್ತಾರೆ. ಪರಿಹಾರ ಯಾರು ಕೊಡ್ತಾರೆ?
ಈಗ ಅಧಿಕಾರಿಗಳು ಬಂದ ಪುಟ್ಟ ಹೋದ ಪುಟ್ಟ ಅಂತ ಆಗಿದೆ ಈಗ.
ಸಾಮಾನು ಎಲ್ಲ
ಹಂಗಾದ್ರೆ
ಎಲ್ಲ ನೀರು ತುಂಬ್ಕೊಂಡು ಬೇಡು ಮತ್ತು ಸಾಮಾನು ಎಲ್ಲ ಹಾಳಾಗಿದೆ. ಯಾರು ಕೊಡ್ತಾರೋ?
ಎಷ್ಟು ಮನೆ ಇದೆ ಇಲ್ಲಿ ಆಗಿದಾಗಿದೆ?
ಈ ಒಟ್ಟು ಮನೆಗೆ ಇದ್ದು ನೀರು ತುಂಬೋದು, ಒಟ್ಟು ಮನೆಗೆ ನೀರು ಅಲ್ಲಿಂದ ತನಕ ಇಲ್ಲಿ ತನಕ ಪೂರ ಒಟ್ಟು ನೀರು ತುಂಬೋದು ಹಳ್ಳ ಬಂದ್ಕೊಂಡು.
ನಿಮಗೆ ನಾನು ತೋರಿಸ್ತೀನಿ. ಇಲ್ಲಿ ಹೆದ್ದಾರಿಯ ಪಕ್ಕದಲ್ಲಿ ಸುತ್ತಮುತ್ತ ಒಂದು 30 ಮನೆಗಳು ಲೈನ್ ಆಗಿರುವಂಥದ್ದು. ಅಲ್ಲೆಲ್ಲೂ ಚರಂಡಿ ವ್ಯವಸ್ಥೆ ಇಲ್ಲ. ಹಾಗಾಗಿ ಪ್ರತಿ ಬಾರಿ ಈ ಭಾಗದಲ್ಲಿ ನೀರು ನುಗ್ತಾನೆ ಇರುತ್ತೆ. ಇವರು ಕೂಡ ಒದ್ದಾಡ್ತಾನೆ ಇರ್ತಾರೆ. ಯಾಕೆಂತಂದರೆ ಹೆಚ್ಚು ಮಳೆ ಆಯಿತು ಅಂದ್ಕೊಳ್ಳೆ ನೀರು ನುಗ್ಗುತ್ತೆ, ಮಳೆ ತಗ್ತು ಅಂದ್ಕೊಳ್ಳೆ ನೀರು ತಾನೇ ತಾನಾಗಿ ಇಳಿದೋಗುತ್ತೆ. ಇದು ಈ ಭಾಗದಲ್ಲೇ ಪರಿಸ್ಥಿತಿ ಇರೋದು. ಇನ್ನೊಂದು ಮನೆಯೂ ಕೂಡ ತೋರಿಸ್ತೀನಿ. ಜಿಲ್ಲಾಡಳಿತ ಎಮ್ಮೆ ಚರ್ಮ ಆಗಿದೆ. ಅವರಿಗೆ ಏನೇ ಹೇಳಿದರೂ ತಾಗೋದಿಲ್ಲ. ರಾಜ್ಯ ಸರ್ಕಾರ ಈ ಬಗ್ಗೆ ಗಮನ ಹರಿಸ್ಬೇಕು, ಕೇಂದ್ರ ಸರ್ಕಾರ ಗಮನ ಹರಿಸ್ಬೇಕು. ಇದ್ಯಾವುದನ್ನು ಕೂಡ ಯಾವ ಸರ್ಕಾರಗಳು ಮಾಡೋದಿಲ್ಲ. ನೀರು ಹೋಗಲಿಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಾಡದೇ ಇರೋ ಪರಿಸ್ಥಿತಿ ಇವತ್ತು ಈ ಚಂಡಿಯ ಭಾಗ ಒಂದೇ ಅಲ್ಲ, ಇಡೀ Uttara Kannada ಜಿಲ್ಲೆಯ ಭಟ್ಕಳದ ಭಾಗದವರೆಗೂ ಕೂಡ ಇದೇ ಪರಿಸ್ಥಿತಿ ಇಲ್ಲಿ ಇರೋದನ್ನು ಕಾಣ್ಬೋದಾಗಿದೆ. ಕ್ಯಾಮ್ರಾಮನ್ ಸುರೇಂದ್ರ ಜೊತೆ ನವೀನ್ ಸಾಗರ್, Public TV, ಕಾರವಾರ. Uttara Kannada ಜಿಲ್ಲೆಯಲ್ಲಿ ಮತ್ತೆ ಮಳೆ ಮುಂದುವರೆದಂಥದ್ದು. ಅದರಲ್ಲೂ ಕಾರವಾರ ಭಾಗದಲ್ಲಿ ಹೆಚ್ಚಿನ ಮಳೆ ಆಗ್ತಾ ಇದೆ. ಕಾರವಾರದಲ್ಲಿ ಹೆಚ್ಚಿನ ಮಳೆ ಆದ್ದರಿಂದ ಗುಡ್ಡದ ನೀರು ಹರಿದು ಬಂದು ಈಗ ರಾಷ್ಟ್ರೀಯ ಹೆದ್ದಾರಿ 66ರ ಕದಂಬ ನೌಕಾನೆಲೆಯ ಭಾಗದಲ್ಲಿ ಈಗ ಬ್ಲಾಕ್ ಆಗಿರುವಂಥದ್ದು. ಅದೇ ಭಾಗದಲ್ಲಿ ಇದ್ದೀವಿ, ನೀವು ನೋಡಬಹುದು ಯಾವ ರೀತಿಯ ಪರಿಸ್ಥಿತಿ ಇದೆ ಅಂತೇಳಿ. ಇದಕ್ಕೆ ಮೂಲದ ಕಾರಣ ಚತುಷ್ಪಥ ಹೆದ್ದಾರಿ ಕಾಮಗಾರಿಯನ್ನು ಮಾಡ್ತಾ ಇರುವಂತಹ IRB company ಅಂತಲೇ ಹೇಳಬೇಕು. ಯಾಕಂತಂದರೆ ಅವರ ಸಮರ್ಪಕವಾದ ಒಂದು ಕಾರ್ಯವನ್ನು ಮಾಡಿದರೆ ರಸ್ತೆಯಲ್ಲಿ ನೀರು ನಿಂತು ಜನರು ಪರದಾಡುವಂತಹ ಪರಿಸ್ಥಿತಿ ಬರ್ತಿರಲಿಲ್ಲ. ನೀವು ನೋಡ್ಬೋದು ಆ ಭಾಗದಲ್ಲಿ ವಾಹನಗಳು ಸಂಚಾರಕ್ಕೆ ಸಾಕಷ್ಟು ಅಡ್ಡಿಯಾಗಿರುವಂಥದ್ದು. ಜೊತೆಗೆ ಆ ಭಾಗದಲ್ಲಿರುವಂತಹ ವಾಹನಗಳು ಕೂಡ ಈಗ ಮುಳುಗಿ ಹೋಗಿದ್ದಾವೆ. ಪಕ್ಕದಲ್ಲಿರುವ ಅಂಗಡಿಗಳು ಕೂಡ ಈಗ ಮುಳುಗ್ತಾ ಇರುವಂಥದ್ದು. ಯಾಕಂತಂದರೆ ಪಕ್ಕದಲ್ಲಿಯೇ ಗುಡ್ಡ ಇರೋದ್ರಿಂದ ಸಾಕಷ್ಟು ನೀರು ಹರಿದು ಬಂದಾಗ ಇದೇ ಭಾಗದಲ್ಲಿಯೇ ಸಮುದ್ರವನ್ನು ಸೇರುವಂಥದ್ದು. ಆದರೆ ಸಮುದ್ರ ಸೇರಬೇಕಾದ್ರೆ ಮೊದಲು ಚರಂಡಿ ವ್ಯವಸ್ಥೆ ಸರಿಯಾಗಿರಬೇಕು. ಜೊತೆಗೆ ಇಲ್ಲಿ ನೀರು ಹೋಗಲಿಕ್ಕೆ ಬಿಟ್ಟಂತಹ ನಾಲೆಯ ಏನು ದೊಡ್ಡದಾಗಿ ಮಾಡಿದ್ದಾರೆ ಅದು ಸಮರ್ಪಕವಾಗಿರಬೇಕು. ಆದರೆ ಇವ್ಯಾವುದೂ ಸರಿ ಇಲ್ಲೋದಾಗ ಈ ರೀತಿಯ ಒಂದು ಅನಾಹುತ ಆಗುವಂಥದ್ದು. ನೋಡಿ, ನೀವು ಈಗ ಕೇವಲ ಒಂದು 2 ತಾಸಿನಿಂದ ಸುರಿದಂತಹ ಮಳೆ ಇವತ್ತು ಈ ಕದಂಬ ನೌಕಾನೆಲೆಯ ಭಾಗದಲ್ಲಿರುವಂತಹ ಹೆದ್ದಾರಿಯನ್ನು ಸಂಪೂರ್ಣವಾಗಿ ಬ್ಲಾಕ್ ಮಾಡಿದೆ. ಸಂಪೂರ್ಣವಾಗಿ ಈ ಭಾಗದಲ್ಲಿ ನೀರು ನಿಂತು ಸಾಕಷ್ಟು ಹಾನಿಯಾಗ್ತಾ ಇರುವಂಥದ್ದು. ಈಗ ಸುತ್ತಮುತ್ತಲ ಗ್ರಾಮದಲ್ಲಿರುವಂತಹ ಮನೆಗಳಿಗೂ ಕೂಡ ಈಗ ನೀರು ನುಗ್ಗುವಂತಹ ಸಾಧ್ಯತೆಗಳಿದ್ದಾವೆ. ನೀರು ನುಗ್ಗುತ್ತೆ ಕೂಡ. ಯಾಕಂತಂದರೆ ಕಳೆದ ವರ್ಷವೂ ಕೂಡ ಇದೇ ಪರಿಸ್ಥಿತಿ ಈ ಭಾಗದಲ್ಲಿ ನಿರ್ಮಾಣ ಆಗಿತ್ತು. ಜನರು ಸಂಕಷ್ಟವನ್ನು ಅನುಭವಿಸ್ತಾ ಇದ್ರು, ವಾಹನ ಸವಾರರು ಒದ್ದಾಡುವಂತಹ ಪರಿಸ್ಥಿತಿ ಈ ಭಾಗದಲ್ಲಿ ನಿರ್ಮಾಣವಾಗಿತ್ತು. ಆದರೆ ಈ ವರ್ಷವೂ ಕೂಡ ಮತ್ತೆ ಅದೇ ಯಥಾ ಪ್ರಕಾರ ಇದೇ ಸ್ಥಿತಿ ಇರುವಂಥದ್ದು. ಯಾಕೆಂತಂದರೆ IRB ಕಂಪನಿಯವರ ಸಮರ್ಪಕವಾದ ಕಾಮಗಾರಿ ಇಲ್ಲದೇ ಇರೋ ಕಾರಣ ಮತ್ತು ಜಿಲ್ಲಾಡಳಿತ ಕೂಡ ನಿರ್ಲಕ್ಷ್ಯ ವಹಿಸಿದೆ ಅಂತಲೇ ಹೇಳಬೇಕು. ಯಾಕಂತಂದರೆ ಕಳೆದ 3-4 ವರ್ಷದಿಂದ ಇದೇ ಭಾಗದಲ್ಲಿ ಇದೇ ರೀತಿಯಲ್ಲಿ ಸಂಚಾರಕ್ಕೆ ಅಡಚಣೆ ಆಗ್ತಾ ಇತ್ತು, ನೀರು ಹೆಚ್ಚಿನ ಪ್ರಮಾಣದಲ್ಲಿ ಹರಿದು ಬರ್ತಾ ಇತ್ತು. ಇಂಥದ್ರಲ್ಲಿ ಸಮಸ್ಯೆಗಳು ಪದೇ ಪದೇ ಆಗ್ತಾ ಇದ್ದಾಗಲೂ ಕೂಡ ಇದನ್ನು ನಿರ್ವಹಿಸುವಲ್ಲಿ ಎಲ್ಲೋ ಒಂದು ರೀತಿ ಜಿಲ್ಲಾಡಳಿತ ಕೂಡ ಎಲ್ಲೋ ಹೊಣೆ ಆಗ್ತದೆ. ನಾವು ಇನ್ನು ತಹಶೀಲ್ದಾರರು ಕೂಡ ಇಲ್ಲೇ ಇದ್ದಾರೆ. ಯಾಕೆಂದರೆ ಕಾರವಾರ ತಹಶೀಲ್ದಾರರು ಸ್ಥಳದಲ್ಲೇ ಮೊಕ್ಕ ಮೂಡಿದ್ದಾರೆ. ಭಾಳಷ್ಟು ಭಾಗಗಳು ಈಗ ಇಲ್ಲಿ ಹಾನಿಗೊಳಗಾಗ್ತಾ ಇರುವಂಥದ್ದು. ಇನ್ನು ನಾವು ತಹಶೀಲ್ದಾರರನ್ನು ಕೂಡ ಈಗ ಮಾತಾಡಿಸ್ತೇನೆ. ಸರ್, ಈಗ ಪದೇ ಪದೇ ಇಲ್ಲಿ ನೀರು ಬ್ಲಾಕ್ ಆಗ್ತಾ ಇದೆ, ಏನು ಕಾರಣ ಸರ್?
ಆ್ಯಕ್ಚುಲಿ ಈಗ ಡ್ರೈನ್ಸನ್ನು ಈ ಕ್ವಾಂಟಮ್ ಆಫ್ ನೀರಿಗೆ ಡ್ರೈನ್ಸನ್ನು ಅಷ್ಟೇ ಇದು ಮಾಡಬೇಕು. ಆಲ್ರೆಡಿ ಎರಡು ಸುತ್ತಿನ ಮಾತುಕತೆ ಎಲ್ಲ ಆಗಿದೆ ಹಿರಿಯ ಅಧಿಕಾರಿಗಳ ಮಟ್ಟದಲ್ಲಿ. ಮಾನ್ಯ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗಳು ಸಹ ಒಂದು ಮೀಟಿಂಗ್ ಮಾಡಿ ಇದ್ರ ಬಗ್ಗೆ ವಿವರಣೆ ಕೊಟ್ಟಿದ್ದಾರೆ ನೇವಿ ಅವರಿಗೆ, ಅದಕ್ಕೆ ಅವರು ಒಪ್ಕೊಂಡಿದ್ದಾರೆ. ಅದೇ ರೀತಿ ನಮ್ಮ ಮಾನ್ಯ ಆಯುಕ್ತರು ಸಹ ನಿರಂತರವಾಗಿ ಈ ಪ್ರಯತ್ನದಲ್ಲಿದ್ದಾರೆ. ಸೊ ಪ್ರೊಸೀಡಿಂಗ್ಸ್ ನಡೀತಾನೇ ಇದೆ.
ಈಗ ಸದ್ಯಕ್ಕೆ ಈಗ ಮಳೆ ಸತತ ಇರೋದ್ರಿಂದ ಅವರಿಗೂ ಏನು ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಅಲ್ಲ, ಇದು 3-4ನೇ ವರ್ಷ ನಾನು ನೋಡ್ತಾ ಇದ್ದಾಗೆ ಪದೇ ಪದೇ ಈ ರೀತಿ ಆಗ್ತಾ ಇದೆ ಸರ್, ಈ ಥರ ಬ್ಲಾಕ್ ಆಗ್ತಾ ಇದೆ.
ಸೊ
ಏನಾದರೂ ಒಂದು ಶಾಶ್ವತ ಪರಿಹಾರ ತರದೇ ಇದ್ರೆ ಸಮಸ್ಯೆ.
ಆಯ್ತು, ಅದಕ್ಕೆ ಈಗ ಶಾಶ್ವತ ಪರಿಹಾರ ಸಲುವಾಗಿ ಎಲ್ಲರೀಗ ಮಾಡ್ತಾ ಇದ್ದಾರೆ, ಪ್ರಯತ್ನ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಇದನ್ನು ನಾವು ಆದಷ್ಟು ಬೇಗ ಮಾಡಲಿಕ್ಕೂ ಪ್ರಯತ್ನ ಮಾಡ್ತೇವೆ.
ಒಟ್ಟಿನಲ್ಲಿ IRB ಕಂಪ್ನಿಯ ಕಳಪೆ ಕಾಮಗಾರಿ, ಜಿಲ್ಲಾಡಳಿತದ ನಿರ್ಲಕ್ಷ್ಯ ಇವೆಲ್ಲವನ್ನೂ ಸೇರಿ ಇವತ್ತು ಮತ್ತೆ ಕೃತಕ ಪ್ರಭಾವ ಈ ಭಾಗದಲ್ಲಿ ಸೃಷ್ಟಿಯಾಗಿರೋದನ್ನು ಕಾಣ್ಬೋದಾಗಿದೆ. ಕ್ಯಾಮರಾಮನ್ ಸುರೇಂದ್ರ ಜೊತೆ ನವೀನ್ ಸಾಗರ್, Public TV, Karwar.